ಹಾಕಿದ್ವಿ, ನಮ್ಗೆ ಬಂದಿಲ್ಲ ಮನೆ. ನಮ್ಗೆ ಮನೆ ಬೇಕು. ಎಷ್ಟು ವರ್ಷ ಬಾಡಿಗೆ ಕಟ್ಟವ ನಾವು? ಮಕ್ಳಿಗೆ ಓದ್ಸವ ಇಲ್ಲ ಬಾಡಿಗೆ ಕಟ್ಟವ ನಾವು? ನಮ್ಗೆ ಮನೆ ಬೇಕು, ಮನೆ ಕೊಳ್ಳಿ ನಮ್ಗೆ.
ಅದಕ್ಕೆ ನೀವು ಇಲ್ಲಿಗೆ ಮನೆ ಇಟ್ಕೊಳ್ತಾ ಇದ್ದೀರಾ ಬಂದು?
ಎಷ್ಟು ವರ್ಷದಿಂದ ಖಾಲಿ ಬಿದ್ದೈತೆ. ನಾವು ಅಷ್ಟು ವರ್ಷದಿಂದ ಬಾಡಿಗೆ ಕಟ್ತಾ ಇದೀವಿ. ಯಾರೋ ಬರ್ತಾರೆ ಅಂತ ಅವರು ಮನೆ ಕೊಟ್ಟಾರೆ. ನಾವು ಬಾಡಿಗೆ ಕಟ್ತಾ ಇರೋರ್ಗೆ ನಮಗೆ ನಮ್ಗೆ ಮನೆ ಕೊಟ್ಟಿಲ್ಲ. ನಾವ್ಯಾಕೆ ಬಿಡವ? ನಾವು ಇರೋದೇ ಇಲ್ಲಿ, ನಾವು ಇರೋದೇ ಇಲ್ಲಿ. ಆಮೇಲೆ ಬರ್ಲಿ, ಯಾರು ಬರ್ತಾರೆ?
ಪಾಳು ಬಿದ್ದಿರುವ ಮನೆಗಳಿಗೆ ತೆರಳಿ ವಾಸ ಮಾಡಿದ್ರೆ ಮನೆ ನಮ್ಮದಾಗುತ್ತೆ ಎಂಬಂತ ಸುಳ್ಳು ವದಂತಿ ನಂಬಿ ಮಂಡ್ಯದಲ್ಲಿ ಖಾಲಿ ಬಿದ್ದಿದ್ದ ಮನೆಗಳಿಗೆ ಮುಸ್ಲಿಮರು ಲಗ್ಗೆ ಇಟ್ಟಿದ್ದಾರೆ. ಮಂಡ್ಯದ ತಮಿಳು ಸ್ಲಂ ನಿವಾಸಿಗಳಿಗಾಗಿ ಕಟ್ಟಿದ ಮನೆ ಈಗ ಮುಸ್ಲಿಮರ ಪಾಲಾಗಿದೆ ಅಂತ ಹೇಳಲಾಗುತ್ತಿದೆ. ಮಂಡ್ಯದ ಕೆರೆ ಅಂಗಳದಲ್ಲಿ ಆಸ್ಪತ್ರೆ ಸ್ಲಂ ನಿವಾಸಿಗಳಿಗಾಗಿ ಐನೂರ ಎಪ್ಪತ್ತಾರು ಮನೆಗಳನ್ನ ನಿರ್ಮಾಣ ಮಾಡಲಾಗಿತ್ತು. ಸುಮಾರು ಇಪ್ಪತ್ತೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸರ್ಕಾರ ಈ ಮನೆಗಳನ್ನ ನಿರ್ಮಿಸಿತ್ತು. ಸ್ಲಂ ನಿವಾಸಿಗಳು ಸ್ಥಳಾಂತರಗೊಳ್ಳದಂತಹ ಹಿನ್ನೆಲೆಯಲ್ಲಿ ಮನೆಗಳು ಈಗ ಪಾಳು ಬಿದ್ದಿದ್ದು, ಇದೀಗ ಪಾಳು ಬಿದ್ದಿದ್ದ ಮನೆಗಳಿಗೆ ಲಾರಿಗಳ ಮೂಲಕ ತಂಡೋಪತಂಡವಾಗಿ ಮುಸ್ಲಿಮರು ಬಂದು ಸೇರಿಕೊಂಡಿದ್ದಾರೆ.
ಗಳಿಗೆ ಆಗ್ತಾ ಇಲ್ಲ ಇರಲ್ಲಕ್ಕೆ. ಮೋಟ್ರುಗಳು ಕೆ ಟಿ ಎಂ ಮಾಡ್ಬಿಟ್ಟವ್ರೆ, ವೈರಿಂಗ್ ಕಳ್ತನ ಮಾಡ್ಬಿಟ್ಟವ್ರೆ. ವೇಸ್ಟೇಜ್ ಯಾಕೆ ಕೊಡ್ತೀರಾ?
ಸರ್, ರಾತ್ರಿ ಹೊತ್ತು ಇಲ್ದೇ ಇರೋ ಕಾರ್ಯಾಚರಣೆಗಳೆಲ್ಲ ಇಲ್ಲಿ ನಡೀತಾವೆ ಸರ್. ಇವಾಗ ಬಾಡಿಗೆ ಮನೆಯಲ್ಲಿ ಇರೋರು ನಾವ್ ಇಲ್ಲಿ ಬಂದಿದ್ದೀವಿ.
ಮನೆಗಳು
ಅಲ್ಲಿ ಅಲ್ಲಿ ಬನ್ನಿ ಸರ್, ಎಲ್ಲ ಇಂಜೆಕ್ಷನ್ ಯಾರು ಬರ್ತಾರೆ?
ಇಂಡಿಕ್ಷನ್ ಎಲ್ಲ ಬರ್ತವೆ ಸರ್.
ಐದು ವರ್ಷದಿಂದ ನಡೀತಾ ಇರೋ ದಾಖಲೆಗಳೆಲ್ಲ ನಡೀತಾವೆ ಇಲ್ಲಿ. ಬಾಡಿಗೆ ಬಾಡಿಗೆಗಳು ಕಟ್ತಾ ಇದೀವಿ, ಮನೆಗಳು ಕೊಡ್ತೀವಿ ಅಂತ ಹಲವಾರು
ಬಾಡೆ ಕೈ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದ ಬಾಡಿಗೆಗಿರೋದ್ ನಾವು. ನಾವು ಬಡವರು, ನಮ್ಗೆ ಸಾಕೋರು ಯಾರು ಇಲ್ಲ. ನಮ್ಗೆ ಚಮಳವ್ರಿಗೆ ಮಾಡಿದ್ದೀನಿ ಅಂತ ಹೇಳ್ತಾರೆ.
ಬಾ, ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಯಾರೋ ಗಾಂಜಾ ಹೊಡಿತಾನೆ, ಯಾವನೋ ಯಾವಾಗಲೋ ಕರ್ಕ ಬರ್ತಾನೆ, ಹೆಂಗೋ ಹೋಯ್ತಾನೆ.
ಸರ್, ಏನಾರು ಮಾಡ್ಬೇಕು ನಾವು ಮಾಡ್ತೀವಿ ಸರ್. ನಮ್ಗೆ ನಾವು ಮನೆ ಬಿಡಲ್ಲ. ಇವಾಗ ನಾವು ಹಾಕಿದ್ದೀವಿ ಈಗ ಕೋಟಿನ.
ಪೂರ ಪೂರ ಬೈಕ್ ಚೋರಿಗೆ ಕರ್ದಲ್ಲಿ ಬೋಲ.
ನಾವು ನ್ಯಾಯಕ್ಕೆ ಜಗಳ ಇದ್ ಮಾಡ್ತಾ ಖಾಲಿ ಜಾಗ ಚಡ್ಚಡ್ಕೊ ಖಡಗ ಇಬ್ಬರ.
ನಮ್ಗೆ ಬಾಡಿಗೆ ಕಟ್ಟಕ್ ಐತಾನಿಲ್ಲ, ನಮ್ಗೆ ಹುಷಾರಿಲ್ಲ, ನಮ್ಗೆ ನಮ್ಗೆ ಗೇಯಕ್ ಬಾಡಿಗೆ ಕಟ್ಟಕ್ ಐತಾನಿಲ್ಲ. ನಾವು
ಏನ್ ನಾವು ನಮ್ ಜೀವ ಸೇಫ್ಟಿ ಮಾಡ್ಕೊಳವ, ಏನ್ ಮಾಡವ?
ಕಟ್ಟತಾನೆ.
ಹಾಕೇಗೌಡ ಸ್ಲಮ್ ಬೋರ್ಡ್ ಅವ್ರಿಗೆ ಅಲಾಟ್ ಆಗಿರೋದು ಗೊತ್ತು ನಿಮ್ಗೆಲ್ಲರೂ ಗೊತ್ತಿರೋ ವಿಚಾರ. ಯಾಕೆ ಆಗಿಲ್ಲ, ಅಲಾಟ್ ಆಗಿಲ್ಲ ಅಂತ ಅಂದ್ರೆ ಅಲ್ಲಿ ಸ್ಲಮ್ ಬೋರ್ಡ್ ಅಲ್ಲಿ ಇಶ್ಯೂ ಆಗಿ ನಮ್ಗ್ ಕೊಡ್ಬೇಕು ನಮ್ಗ್ ಕೊಡ್ಬೇಕು ಅಂತೇಳಿ ಕೋರ್ಟಲ್ಲಿ ಹಾಕೊಂಡಿದ್ದಾರೆ. ಎಲ್ಲಿ ಹೈಕೋರ್ಟಲ್ಲಿ ಹಾಕೊಂಡಿದ್ದಾರೆ. ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ, ಸ್ಟೇ ಇದೆ.
ಅದಕ್ಕೆ ಇದು ಅಲಾಟ್ಮೆಂಟ್ ಆಗಿಲ್ಲ ಅಷ್ಟೇ. ಇಲ್ಲ ಅಂದ್ರೆ ನಾವು ಫೋರ್ ಫೈವ್ ಇಯರ್ಸ್ ಅಂದ್ರೆ ಸ್ಲಮ್ ಬೋರ್ಡ್ ಇಂದ ಯಾರ್ಯಾರಿಗೆ ಅಲಾಟ್ ಮಾಡಬೇಕು ಅಂತ ಮಾಡೋ ಮಾಡೋ ಅದರಿಂದಾಗಿ ಇದು ಲೇಟ್ ಆಗಿದೆ ಅಷ್ಟೇ. ಈಗ ಅದು ವಿತಿನ್ ಒನ್ ಟೂ ಮಂತ್ಸ್ ಅಲ್ಲಿ ಈಗ ನಾವು ಸ್ಲಮ್ ಬೋರ್ಡ್ ಇಂದ ಏನು ಹಾಕಿದ್ದಾರೆ ಅದನ್ನ ಸ್ಟೇನ ವೆಕೇಟ್ ಮಾಡಿಸ್ತಾ ಇದ್ದಾರೆ. ವೆಕೇಟ್ ಮಾಡಿಸಿ ಯಾರ್ಯಾರು ಕೊಡ್ಬೇಕು ಅಂತ ಎಲ್ಲ ಅಲಾಟೆಡ್ ಲಿಸ್ಟ್ ನಮ್ಮ ಹತ್ರ ಇದೆ, ಯಾವ್ಯಾವ ಸ್ಲಮ್ ಅವ್ರು ಕೊಡ್ಬೇಕು ಅಂತ ಅಲಾಟೆಡ್ ಲಿಸ್ಟ್ ತಗೊಂಡು ಸ್ಲಮ್ ಬೋರ್ಡ್ ಅವರೇ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಕಟ್ಟಿರೋದು. ಜಸ್ಟ್ ಅಲಾಟ್ ಮಾಡ್ಬೇಕು, ಅಲಾಟ್ ಮಾಡೋ ಲಿಸ್ಟ್ ನಮ್ಮ ಹತ್ರ ಇದೆ. ತಮಿಳ್ ಕಾಲೋನಿ ನಮಗ್ ಮಾಡ್ಬೇಕು, ಬಿಡಿ ಕಾಲೋನಿ ನಮಗ್ ಮಾಡ್ಬೇಕು ಅಂತ ಹೇಳಿ ಅಲ್ಲಿ ಅಲಾಟೆಡ್ ಸಮಸ್ಯೆ ಆಗಿ ಅದು ಹೈಕೋರ್ಟ್ ಅಲ್ಲಿ ಹೋಗಿ ಹೈಕೋರ್ಟ್ ಅಲ್ಲಿ ಕೇಸ್ ಪೆಂಡಿಂಗ್ ಇದೆ. ಕೋರ್ಟು ಡೈರೆಕ್ಷನ್ ಕೊಟ್ಟಿದೆ, ಸ್ಟೇ ಮಾಡಿದೆ, ನಾವು ಮುಂದಿನ ಆದೇಶ ಹೊರಗಡೆಗೆ ಯಾರಿಗೂ ಅಲಾಟ್ ಮಾಡಬೇಡಿ ಅಂತ. ಅದಕ್ಕೆ ಪೆಂಡಿಂಗ್ ಇದೆ ಅಷ್ಟೇ. ಈ ಪೆಂಡಿಂಗ್ ಇರೋದ್ರಿಂದ ನೀವು ಹೇಳ್ತಿರೋ ಸತ್ಯ, ಇಲ್ಲೆಲ್ಲ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇದೆ, ನಿಮ್ಗೆ ಅಕ್ಕಪಕ್ಕದ ಸಮಸ್ಯೆ ಆಗ್ತಾ ಇದೆ ಅಂತ. ಅದನ್ನ ನಾವು ಈಗ ಡಿ ವೈ ಎಸ್ ಪಿ sir ಇದ್ದಾರೆ, ಎಲ್ಲ ಇನ್ಸ್ಪೆಕ್ಟರ್ ಇದ್ದಾರೆ, ಅದನ್ನ ನಾವು ಕಂಟ್ರೋಲ್ ತಗೊಳ್ತೀವಿ, ಇಲ್ಲ ಅಂತ ಹೇಳಲ್ಲ. ಈಗ ನೀವು ಈಗ ನಿಮ್ಗೆ ಬಾಡಿಗೆ ಮನೆಯಲ್ಲಿ ಇದೀವಿ, ನಿಮ್ಗೆ ಸಮಸ್ಯೆ ಇದೆ ಅಂತಂದ್ರೆ ಈಗ ಸರ್ಕಾರದಲ್ಲಿ ಒಂದು ರೂಲ್ಸ್ ಇದೆ. ಈಗ ಯಾರ್ದೋ ಮನೆಗೆ ಹೋಗಿ ಯಾರೋ ಹೋಗಿ ಇರೋಕ್ಕಾಗತ್ತಾ? ಯಾವ್ದೋ ಆಫೀಸ್ಗೆ ಹೋಗಿ ಇನ್ನೊಬ್ರು ಯಾರೋ ಇರೋಕ್ಕಾಗತ್ತಾ? ಎಲ್ಲ ಅಲ್ಲ, ಇಂತಿಂತ ಕಾನೂನು ಪ್ರಕಾರ ಇರುತ್ತೆ, ಅವ್ರಿಗೆ ನಾವು ಅಲಾಟ್ಮೆಂಟ್.